ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಲ್ಪಸಾಧನ ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ ನಲವತ್ತೈದು ಪದ್ಯಗಳಾಗಿದೆ. ನಲವತ್ತಾರನೇ ಪದ್ಯದಿಂದ ಹೇಳ್ತೇನೆ. ಪ್ರವಹ ಮರುತಗೆ ಹನ್ನೆರಡು ಸೈಂಧವ ದಿವಾಕರ ಧರ್ಮರಿಗೆ ದಶ ನವಸುಕಲ್ಪವು ಮಿತ್ರರಿಗೆ ಶೇಷ ಶತಜನಕೆಂಟು. ಕವಿಜನ ಕವಿಸುನ ಕವಿಸನಕ ಸುನಂದನ ಸುಸು ಸುಸನಂದನ ಸನತ್ಕುವರ ಮುನಿಗಳಿಗೆ ಏಳೇಳು ವರುಣನ ಯುವತಿ ಪರ್ಜನ್ಯ ಆದಿಯ ಪುಷ್ಕರಗ ಆರು ಕಲ್ಪದಲೇ. ಹಿಂದಿನದಲ್ಲಿ ಇಂದ್ರಕಾಮ ಇತ್ಯಾದಿಗಳಿಗೆಲ್ಲ ಹೇಳಾಯಿತು. ಈಗ ಪ್ರವಹ ಮರುತನಿಗೆ, ಪ್ರವಹವಾಯು ದೇವರಿಗೆ ಹನ್ನೆರಡು ಅಂದರೆ ಹನ್ನೆರಡು ಪ್ಲಸ್ ಹನ್ನೆರಡು ಇಪ್ಪತ್ನಾಲ್ಕು ಬ್ರಹ್ಮಕಲ್ಪ ಸಾಧನೆ. ಸೈಂಧವ ಸಿಂಧುವಿನಲ್ಲಿ ಉತ್ಪನ್ನನಾಗಿರುವಂತಹ ಚಂದ್ರದೇವನಿಗೆ, ದಿವಾಕರ ಅಂದರೆ ಸೂರ್ಯದೇವರಿಗೆ, ಧರ್ಮರಿಗೆ ಅಂದರೆ ಯಮಧರ್ಮರಾಜನಿಗೆ, ಶತರೂಪಾದೇವಿಗೆ, ಮನುಪತ್ನಿಯರಿಗೆ ಇವರಿಗೆ ಹತ್ತು ಕಲ್ಪ, ದಶ ಅಂದರೆ ಹತ್ತು ಕಲ್ಪ, ಹತ್ತು ಪ್ಲಸ್ ಹತ್ತು ಇಪ್ಪತ್ತು ಕಲ್ಪ ಬ್ರಹ್ಮಕಲ್ಪಗಳಲ್ಲಿ ಸಾಧನೆ ಇದೆ. ನವಸುಕಲ್ಪವು ಮಿತ್ರರಿಗೆ. ಇನ್ನು ಹದಿಮೂರನೇ ಕಕ್ಷೆ ಆರಂಭಿಸಿ ಹದಿಮೂರನೆಯಲ್ಲಿ ವರುಣ, ಹದಿನಾಲ್ಕರಲ್ಲಿ ನಾರದರು, ಹದಿನೈದು ಭೃಗು ಋಷಿಗಳು, ಆಮೇಲೆ ಅಗ್ನಿದೇವರು, ಪ್ರಸೂತಿ ದೇವಿ, ಹದಿನಾರನೇ ಕಕ್ಷೆಯಲ್ಲಿ ಮರೀಚಾದಿ ಸಪ್ತರ್ಷಿಗಳು, ವೈವಸ್ವತ್ ಮನು ವಿಶ್ವಾಮಿತ್ರ ಋಷಿಗಳು, ಹದಿನೇಳನೇ ಕಕ್ಷೆಯಲ್ಲಿರುವಂಥ ಮಿತ್ರನಾಮಕ ಸೂರ್ಯ, ನಿವೃತ್ತಿ ತಾರಾದೇವಿ, ಇಲ್ಲಿಯವರೆಗೆ ಇರುವ ದೇವಗಣಕ್ಕೆ ನವಸುಕಲ್ಪ ಒಂಬತ್ತು ಕಲ್ಪ ಅಂದರೆ ಹದಿನೆಂಟು, ಒಂಬತ್ತು ಪ್ಲಸ್ ಒಂಬತ್ತು ಹದಿನೆಂಟು ಕಲ್ಪ ಸಾಧನೆ. ಶೇಷ ಶತ ಜನಕ್ಕೆಂಟು ಎಂದು ಹೇಳುವುದರಿಂದ ಹದಿನೆಂಟನೇ ಕಕ್ಷೆಯಲ್ಲಿರುವಂತಹ ಗಣಪ, ಗಣಪತಿ, ಧನಪ ಅಂದರೆ ಧನ ಕುಬೇರ, ವಿಶ್ವಕ್ಸೇನ, ಶೇಷ ಶತಸ್ಥ ಎಂಬತ್ತೈದು ಶೇಷ ಶತಸ್ಥ ದೇವತೆಗಳಿಗೆ ಎಂಟು ಕಲ್ಪ ಅಂದರೆ ಹದಿನಾರು ಕಲ್ಪ, ಎಂಟು ಪ್ಲಸ್ ಎಂಟು ಹದಿನಾರು ಕಲ್ಪ ಸಾಧನೆ ಇದೆ ಅವರು. ಕವಿ ಜ್ಞಾನಿಗಳಾಗಿರುವಂತಹ ಸನಕ, ಸುನಂದನ, ಸನತ್ಕುಮಾರ, ಸನತ್ಸುಜಾತರು ಇವರಿಗೆ, ಈ ಮೂವರಿಗೆ ಮತ್ತು ಮರೀಚಿಪುತ್ರ ವಾಕ್ ಚವನ ಊಚಿತ್ಯಾದಿ ಋಷಿಗಳು, ಇಂದ್ರಪುತ್ರನಾಗಿರುವಂತಹ ಜಯಂತ ಶಂಭುಗಳಿಗೆ ಏಳು ಏಳು ಕಲ್ಪ ಅಂತಂದರೆ ಹದಿನೇಳು ಕಲ್ಪ, ಹದಿನಾಲ್ಕು ಕಲ್ಪ, ಏಳು ಪ್ಲಸ್ ಏಳು ಹದಿನಾಲ್ಕು ಕಲ್ಪ ಬ್ರಹ್ಮಕಲ್ಪ ಸಾಧನೆ. ವರುಣನ ಯುವತಿ ಗಂಗಾದೇವಿ ಮತ್ತು ಚಂದ್ರನ ಯುವತಿ ರೋಹಿಣಿ ದೇವಿ, ಯಮಭಾರ್ಯ ಯಮನ ಪತ್ನಿಯಾಗಿರುವಂಥ ಶ್ಯಾಮಲಾದೇವಿ, ಸೂರ್ಯಪತ್ನಿಯಾಗಿರುವಂಥ ಸಂಜ್ಞಾದೇವಿ, ಪರ್ಜನ್ಯಾದಿ ಆರು ಜನ.
ಈ ಆರು ಜನ ಮುಂದಕ್ಕೆ ಇಪ್ಪತ್ತೊಂದನೇ ಕಕ್ಷೆ ಆರಂಭಿಸಿ ಇಪ್ಪತ್ತಾರನೇ ಕಕ್ಷೆ ಪುರಸ್ಕರಣವರೆಗೆ ಆರು ಆರು ಕಲ್ಪ ಅಂತಂದರೆ ಹನ್ನೆರಡು ಕಲ್ಪ ಸಾಧನೆ ಇದೆ ತಿಳ್ಕೊಬೇಕು, ಒಟ್ಟಿಗೆ ಸಾಧನೆ ಇದೆ. ಐದು ಕರ್ಮಜ ಸುರರಿಗಾಜಾನಾದಿಗಳಿಗಳ ಎರಡು ಕಲ್ಪದ ಅರ್ಧಾಧಿಕತ್ರಯ ಕಲ್ಪಾಧಿಕತ್ರಯ ಗೋಪಿಕಾ ಸ್ತ್ರೀಯರು ಪಿತೃತ್ರಯವೋ ಈ ದಿವೌಕಸ ಮನುಜ ಗಾಯಕರೈದುವರು ಎರಡೊಂದು ಕಲ್ಪ ರಾಧಿಪರಿಗೆ ಎರಡು ಕಲ್ಪದೊಳಗ ಪರೋಕ್ಷವಿರುತಿಹದು. ಐದು ಕರ್ಮ ಸುಜನರಿಗೆ, ಕರ್ಮಜ ದೇವತೆಗಳಿಗೆ ಐದು ಬ್ರಹ್ಮಕಲ್ಪ ಅಂದರೆ ಐದು ಪ್ಲಸ್ ಐದು ಹತ್ತು ಕಲ್ಪ. ಆಜಾನಾದಿಗಳಿಗೆ ಎರಡು, ಆಜಾನಜ ದೇವತೆಗಳಿಗೆ ಎರಡು ಪ್ಲಸ್ ಎರಡು ನಾಲ್ಕು ಕಲ್ಪ, ನಾಲ್ಕು ಪ್ಲ ನಾಲ್ಕು ಮತ್ತು ನಾಲ್ಕು ಪ್ಲಸ್ ನಾಲ್ಕು ಎಂಟು ಕಲ್ಪ. ಅರ್ಧ ಅದು ಗೋಪಿಕಾ ಸ್ತ್ರೀಯರಿಗೆ ಹದಿನಾರು ಸಾವಿರ ಗೋಪಿಕಾ ಸ್ತ್ರೀಯರಿಗೆ ಮೂರು ಮೂರುವರೆ ಮೂರುವರೆ ಏಳು ಕಲ್ಪ ಅವರಿಗೆ ಸಾಧನೆ. ಪಿತೃತ್ರಯವು ಚಿರಪಿತೃಗಳಿಗೆ ಮೂರು ಅಂದರೆ ಮೂರು ಪ್ಲಸ್ ಮೂರು ಆರು, ಆರು ಕಲ್ಪ. ಈ ದಿವೌಕಸ ದಿವೌಕಸ ಗಾಯಕ ಅಂದರೆ ಸ್ವರ್ಗದ ಗಾಯಕರಾಗಿರುವಂತಹ ಗಂಧರ್ವರಿಗೆ ಮತ್ತು ಶತೋನು ಶತಕೋಟಿ ಋಷಿಗಳಿಗೆ ಇದರಲ್ಲಿ ಬಂದರು. ಎರಡು ಕಲ್ಪ ಅಂದರೆ ಒಟ್ಟಿಗೆ ಎರಡು ಕಲ್ಪ ಅಂದರೆ ಎರಡು ಪ್ಲಸ್ ನಾಲ್ಕು ಕಲ್ಪ ಸಾಧನ. ಮನುಜ ಗಾಯರಿಗೆ ನಿರಂಶರಾಗಿರುವಂತಹ ಮನುಷ್ಯ ಗಂಧರ್ವರಿಗೆ ಒಂದು ಕಲ್ಪ ಅಂತಂತ ಹೇಳಿದರೆ ಒಂದು ಪ್ಲಸ್ ಎರಡು ಕಲ್ಪ ಸಾಧನ. ನರಾಧಿಪರಿಗೆ ಅರೆ ಕಲ್ಪದೊಳಗೆ ಪರೋಕ್ಷ ಹೊರತು. ಮನುಜರಾಜರಿಗೆ ಬ್ರಹ್ಮಮಾನ ಅರ್ಧ ಕಲ್ಪದಲ್ಲಿ ಅಪರೋಕ್ಷ ಜ್ಞಾನ, ಅರ್ಧ ಕಲ್ಪದಲ್ಲಿ ಪ್ರಾರಬ್ಧ ಕ್ಷಯ, ಹೀಗೆ ಒಂದು ಕಲ್ಪ ಸಾಧನ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡಿ ಎಷ್ಟಿದೆ ಸಾಧನೆ. ನಾವೊಂದು ಅರ್ಧ ಗಂಟೆನೋ ಇಪ್ಪತ್ತು ನಿಮಿಷನೋ ಒಂದು ತಾಸು ಕೂತ್ರೆ ಯಾವ ನನ್ನ ಸಾಧನೆ ಮಾಡೋರಿಲ್ಲ ಅಂತ ಹೇಳ್ತಿರ್ತೀವಿ. ಅವರೆಷ್ಟು ಸಾಧನೆ ಮಾಡ್ತಾ ಇದ್ದಾರೆ. ಸಾಧನೆ ಎಷ್ಟು ಹೆಚ್ಚಾಗಿರುತ್ತೆ ಅಷ್ಟು ಪರಮಾತ್ಮನ ಅನುಗ್ರಹ ಹೆಚ್ಚಾಗ್ತಾ ಹೋಗ್ತದೆ. ದೀಪಗಳನುಸರಿಸಿ ದೀಪ್ತಿಯು ವ್ಯಾಪಿಸಿ ಮಹಾತಿಮಿರ ಕಳೆದು ಪರೋಪಕಾರವ ಮಾಳ್ಪ ತೆರೆದಂದದಲ್ಲಿ ಪರಮಾತ್ಮ ಆಪಯೋಜಾಸನರೊಳಿದ್ದು ಸ್ವರೂಪ ಶಕ್ತಿಯ ವ್ಯಕ್ತಿಗೈಸುತ್ತ ತಾಪೊಳೆವನವರಂತೆ ಚೇಷ್ಟೆಯ ಮಾಡಿ ಮಾಡಿಸುತ್ತ. ದೀಪದ ಅನುಸರಿಸಿ ದೀಪ್ತಿಯು ಹೇಗೆ ಸೂರ್ಯನ ಪ್ರಕಾಶಕ್ಕನುಸಾರವಾಗಿ ಅಥವಾ ದೊಡ್ಡ ದೀಪ ಇದೋ ಸಣ್ಣ ದೀಪ ಇದೋ ಆ ಪ್ರಕಾಶಕ್ಕನುಸಾರವಾಗಿ ವ್ಯಾಪಿಸಿ ಅಂದರೆ ಎಲ್ಲ ಕಡೆಗೂ ಪ್ರಸಾರವಾಗಿ ಪಸರಿಸಿ ಮಹಾತಿಮಿರ ಕಳೆದು ಮಹಾ ಕತ್ತಲೆಯನ್ನು ಕಳೆದು ಅದನ್ನು ಕಳೆದು ಜನರಿಗೆ ಪರೋಪಕಾರ ಮಾಡಿ, ಹೇಗೆ ರಾತ್ರಿಯ ಕತ್ತಲೆ ದೀಪದಿಂದ ಹೊಟ್ಟೋಗುತ್ತೀವೋ ಹಾಗೆ ಪರೋಪಕಾರ ಮಾಡ್ತೇವೆ, ಹಾಗೆ ಜನರಿಗೆ ಪರೋಪಕಾರ ಮಾಡುವಂತೆ ಕತ್ತಲೆಯನ್ನು ಕಳೆದು ಬೆಳಕನ್ನು ತಂದು ಅವರವರ ಕಾರ್ಯವನ್ನು ಮಾಡುವುದಕ್ಕೆ ಸಹಾಯ ಮಾಡುವಂತೆ ಪರಮಾತ್ಮ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ ಸದಾ ಆನಂದರೂಪನಾಗಿರುವಂತಹ ಪರಮಾತ್ಮ ಸದಾ ಆನಂದ ರೂಪನಾಗಿ ಜೀವರಿಗೆ ಆನಂದವನ್ನು ಕೊಡ್ತಾನೆ ಅಂತ ಹೇಳ್ತಾರೆ. ನಿರ್ದೋಷನಾಗಿ ಜೀವರನ್ನು ನಿರ್ದುಃಖರನ್ನಾಗಿ ಮಾಡ್ತಾನೆ. ತಾನು ನಿತ್ಯನಾಗಿ ಸನಾತನಾಗಿರುವುದರಿಂದ ಜೀವರನ್ನು ನಿರ್ದುಃಖರನ್ನಾಗಿ ಮಾಡಿ ಲಿಂಗಭಂಗವನ್ನು ಮಾಡಿ ತಾನು ಸುಪ್ರಕಾಶನಾಗಿ ಆನಂದ ರೂಪದಿಂದ ಪ್ರಕಾಶಿತನಾಗಿ ಜೀವರಿಗೆ ಮುಕ್ತಾನಂದ ಕೊಡುವುದರಿಂದ ಪರಮಾತ್ಮ ಅಂತ ಕರೀತಾ ಇದ್ದಾರೆ. ಪರಮಾತ್ಮನಿಗೆ ಪರಮಾತ್ಮ ಅಂತ ಕರೀತಾರೆ. ಇಂತಹ ಪರಮಾತ್ಮ ಬಿಂಬರೂಪನಾಗಿರುವಂತಹ ಪರಮಾತ್ಮ ಶ್ರೀಹರಿ ಆ ಪಯೋಜಾಸನೊಳಗಿದ್ದು ಮುಕ್ತ ಬ್ರಹ್ಮಾದಿ ದೇವತೆಗಳಿಗೆ ಇರುತ್ತಾ ಅವರವರ ಸ್ವರೂಪ ಶಕ್ತಿ ವ್ಯಕ್ತಿಗೈಸುತ್ತ ಆಯಾ ಜೀವರ ಸ್ವರೂಪ ಆನಂದ ಆವಿರ್ಭಾವವನ್ನು ಹೊರ ಹೊರಗೆ ಹಾಕಿ ತಾ ಪೊಳೆವನವರಂತೆ ಚೇಷ್ಟೆ ಮಾಡಿಸುತ್ತಾ ಬ್ರಹ್ಮಾದಿ ಬ್ರಹ್ಮದೇವರಿಂದ ಹಿಡ್ಕೊಂಡು ತೃಣಜೀವರವರೆಗೂ ತೃಣಾಂತ ಜೀವರವರೆಗೂ ಸ್ವರೂಪ ಪ್ರಕಾಶದಂತೆ ತಾನು ಬಿಂಬರೂಪನಾಗಿ ಪ್ರಕಾಶಮಾನನಾಗಿ ಹೊಳೆದು ಅಜ್ಞಾನವನ್ನು ಕಳೆದು ಅಲ್ಲಿ ಚೇಷ್ಟೆಯನ್ನು ಮಾಡುತ್ತಾ ಅಲ್ಲಿದ್ದು ವ್ಯಾಪಾರವನ್ನು ಮಾಡಿ ಆ ಜೀವರಿಂದ ಮಾಡಿಸ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೋದರ ಸ್ಥಿತ ಪ್ರಾಣರುದ್ರೇಂದ್ರಾದಿ ಧುರರಿಗೆ ದೇಹಗಳ ಕೊಡುವ ಕೊಡು ಕೊಟ್ಟಾದರದಿಯವರವರ ಸೇವೆಯ ಕೊಂಬನವರವತ ಕೊಂಬನು ಅನವರತ ಮೋದ ಬೋಧ ದಯಾಪ್ತಿ ತನ್ನವಾಧಿ ಆಧಿರೋಗ ತನ್ನವರಾಧಿರೋಗವ ಕಳೆದು ಮಹದ ಮಹದಪರಾಧಗಳ ನೋಡದಲೆ ಸಲಹುವ ಸತತ ಸ್ಮರಿಸುವರ. ಸೋದರ ಸ್ಥಿತ ಪ್ರಳಯ ಕಾಲದಲ್ಲಿ ಸರ್ವಜೀವರನ್ನು ವಾಸುದೇವ ನಾಮಕ ಪರಮಾತ್ಮ ತನ್ನ ಹೊಟ್ಟೆಯಲ್ಲಿಟ್ಟುಕೊಂಡು ನಂತರ ಲಿಂಗಭಂಗವಾದ ನಂತರ ಬ್ರಹ್ಮಾದಿ ದೇವತೆಗಳಿಗೆ ಪ್ರಕಾಶ ಸುಪ್ರಕಾಶನಾಗಿ ಹೊಳೆದು ಅವರಿಗೆ ಮುಕ್ತಿಯನ್ನು ಕೊಡ್ತಾನೆ. ಇನ್ನು ಮುಂದಿನ ಕಲ್ಪಗಳಲ್ಲಿ ಸಾಧನೆ ಮಾಡುವಂತಹ ಲಿಂಗ ದೇಹ ಇಟ್ಟುಕೊಂಡಿರುವಂತಹ ವಿಲಿಂಗರಾಗದೇ ಇದ್ದಂತಹ ಪ್ರಾಣದೇವರು ಅವರಿಗೆ ಬ್ರಹ್ಮ ಪ್ರಾಣದೇವರಿಗೆ ಬ್ರಹ್ಮ ಪದವಿಯನ್ನು ಕೊಡ್ತಾನೆ, ರುದ್ರದೇವರಿಗೆ ಶೇಷ ಪದವಿಯನ್ನು ಕೊಡ್ತಾನೆ. ಇದರಂತೆ ಸಾಧನೆ ಯೋಗ್ಯ ಸುರರಿಗೆ ದೇವತೆಗಳಿಗೆ ಆಯಾ ದೇಹಗಳನ್ನು ಕೊಟ್ಟು ಮುಂದಿನ ಕಲ್ಪದಲ್ಲಿ ದೇಹ ತಕ್ಕ ದೇಹಗಳನ್ನು ಸೃಷ್ಟಿಗೈಸಿ ಆದರದಿ ಅವರವರ ಸೇವೆಕೊಂಬಂತ ಆಯಾ ದೇವತೆಗಳಿಂದ ಸರಿಯಾಗಿ ಸೇವೆಯನ್ನು ಬಹುಪ್ರೀತಿಯಿಂದ ಅವರ ಸೇವಾರೂಪವಾದ ಭಕ್ತಿ ರಸ ನಿರಂತರ ಸ್ವೀಕರಿಸ್ತಾನೆ ಅಂತ ಹೇಳ್ತಾರೆ. ಮೋದ ಆನಂದಮಯನಾಗಿರುವಂತಹ ಆನಂದ ಪ್ರಯ ಪ್ರತನಾಗಿರುವಂತಹ ಪರಮಾತ್ಮ ಸಂತೋಷವನ್ನು ಕೊಡ್ತಾನೆ ಅಂತ ಹೇಳ್ತಾರೆ. ಬೋಧ ಜ್ಞಾನರೂಪನಾಗಿರುವಂತಹ ಪರಮಾತ್ಮ ಜೀವರಿಗೆ ಸುಜ್ಞಾನವನ್ನು ಕೊಡ್ತಾನೆ. ದಯಾಬ್ಧಿ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ತನ್ನವರ ಆದಿರೋಗಗಳು ತನ್ನ ನಿಜ ಭಕ್ತರ ತಾಪತ್ರಯಾದಿ ಮಹಾರೋಗಗಳನ್ನು ದೂರ ಓಡಿಸಿ ಆದಿವ್ಯಾಧಿಗಳಿಗೆ ಮೂಲ ಕಾರಣವಾಗಿರುವಂತಹ ದುಃಖ ಕೊಡಲು ಕಾರಣವಾಗಿರುವಂಥ ಲಿಂಗದೇಹವೆಂಬ ಮಹಾರೋಗವನ್ನು ಕಳೆದು ಮಹರಾ ಮಹದ್ ಅಪರಾಧಗಳ ನೋಡದಲ್ಲಿ ಸಲುವ ಸತತ ಸ್ಮರಿಸುವರ ಪ್ರಾರಬ್ಧ ಅನುಭೋಕ್ತವ್ಯ ಕಾಲದಲ್ಲಿ ತನ್ನನ್ನು ನಿರಂತರ ಸ್ಮರಿಸಿ ಸಕಲ ಕ್ರಿಯೆಗಳನ್ನು ಹರಿಗೆ ಅರ್ಪಿಸುವಂತಹ ನಿಜ ಭಕ್ತರ ಅಪರಾಧಗಳನ್ನು ಕಳೆದು ಅವರನ್ನು ರಕ್ಷಣೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ಪ್ರತಿ ಕಲ್ಪದಲ್ಲಿ ಸೃಷ್ಟಿ ಸ್ಥಿತಿ ಲಯವ ಮಾಡುತ್ತಲೆ ಮೋದಿಪ ಚತುರಮುಖ ಪವಮಾನರನ್ನವ ಮಾಡಿ ಭುಂಜಿಸುವ ಘೃತವೇ ಮೃತ್ಯುಂಜಯ ನೆನಿಪ ದೇವತೆಗಳೆಲ್ಲರುಪಸೇಚನರು ಶ್ರೀಪತಿಗೆ ಮೂರ್ಜಗವೆಲ್ಲವೋದನ ಅತಿಥಿ ಎನಿಸಿಕೊಂಬ. ಪ್ರತಿ ಪ್ರತಿ ಕಲ್ಪದಲ್ಲಿ, ಪ್ರತಿಯೊಂದು ಬ್ರಹ್ಮಕಲ್ಪದೊಳಗೆ, ಒಂದೊಂದು ಬ್ರಹ್ಮಕಲ್ಪದೊಳಗೆ ಪ್ರವಾಹ ರೂಪವಾಗಿರುವಂತಹ ಸೃಷ್ಟಿ, ಬ್ರಹ್ಮಾದಿ ದೇವರನ್ನು ಬ್ರಹ್ಮಾದಿ ದೇವತೆಗಳನ್ನು ಸೃಷ್ಟಿ ಮಾಡ್ತಾನೆ, ಅವರಿಗೆ ದೇಹವನ್ನು ಕೊಡ್ತಾನೆ, ಅವರಿಗೆ ಸೃಷ್ಟಿ ಮಾಡ್ತಾನೆ, ಸ್ಥಿತಿ ಪಾಲನೆ ಮಾಡ್ತಾನೆ ಅವನೇ, ಲಯ ಸಂಹಾರ ಮಾಡುವನು ಅವನೇ. ಈ ಪ್ರಕಾರ ವ್ಯಾಪಾರಗಳನ್ನು ಮಾಡುತ್ತಾ ಮೋದಿಪ ನಿರಾಯಾಸವಾಗಿ ಬ್ರಹ್ಮಾಂಡದ ಜೀವರ ಸೃಷ್ಟಿ, ಅವರ ರಕ್ಷಣೆ, ಆ ಲಯವನ್ನು ಮಾಡುತ್ತಾ ಇದೆಲ್ಲ ಪರಮಾತ್ಮನಿಗೆ ಆಯಾಸವಿಲ್ಲದೆ ಮಾಡ್ತಾನೆ. ಮೋದಿಪ ಕ್ರೀಡಾರೂಪವಾಗಿರುವಂತಹ ಆನಂದವನ್ನು ಹೊಂದುತ್ತಾನೆ. ಶ್ರೀಹರಿಯ ಮೋದಿಸುವ ಕ್ರಿಯೆ ಎಂದರೆ ಇಲ್ಲಿ ಹೇಳ್ತಾ ಇದ್ದಾರೆ ಏನು ಅಂತಂದರೆ, ಚತುರ್ಮುಖ ಪವಮಾರ ಅನ್ನವ ಮಾಡುವ ಬ್ರಹ್ಮದೇವರು ವಾಯುದೇವರೆಂಬ ಅನ್ನವನ್ನು ಮಾಡಿ ಆ ಅನ್ನಕ್ಕೆ ರುಚಿಯಾದ ತುಪ್ಪ ಬೇಕು ಅಂತ ಹೇಳಿ ಘೃತವೇ ಮೃತ್ಯುಂಜಯ ಮಹಾರುದ್ರದೇವರನ್ನೇ ತುಪ್ಪವನ್ನಾಗಿ ಮಾಡಿಕೊಂಡು ದೇವತೆಗಳ ರೂಪಸೇಚ ಇಂದ್ರಾದಿ ಇತರ ಎಲ್ಲ ದೇವತೆಗಳನ್ನು ವ್ಯಂಜನ ಪದಾರ್ಥಗಳನ್ನಾಗಿ ಮಾಡಿಕೊಂಡು ಶ್ರೀಪತಿಗೆ ಸಂಪತ್ಕರಳಾಗಿರುವಂತಹ ಮಹಾಲಕ್ಷ್ಮೀ ದೇವಿಯ ಒಡೆಯನಾಗಿರುವಂತಹ ಪರಮಾತ್ಮ ಮೂರು ಜಗವನ್ನೆಲ್ಲ, ಮೂರು ಲೋಕಗಳನ್ನೆಲ್ಲ ಓದನ ಅನ್ನರೂಪ, ಜಗತ್ತೇ ಅವನಿಗೆ ಅನ್ನರೂಪವಾಗಿದೆ. ಈ ಅನ್ನಭೋಜನ ಮಾಡಲಿಕ್ಕೆ ಅತಿಥಿ ಪರಮಾತ್ಮ ಆಮಂತ್ರಿತ ಬ್ರಾಹ್ಮಣನಾಗಿದ್ದಾನೆ ಅಂಥೇಳಿ ಶ್ರುತಿಗಳಲ್ಲಿ ಹೇಳಿದೆ. ತಾನು ಸೃಷ್ಟಿಸಿ ಸಲಹಿದವರನ್ನು ತಾನೇ ಭುಂಜಿಸುತ್ತಾನೆ. ಪರಮಾತ್ಮೆಗೆ ಯಾವ ದುಃಖಗಳಿಲ್ಲ, ಪರಮಾತ್ಮನಿಗೆ ಇದು ನಿತ್ಯಾನಂದ, ಅವನಿಗೆ ಇದ್ಯಾವುದು ಇದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಗರ್ಭಿಣಿ ಸ್ತ್ರೀ ಉಂಡ ಭೋಜನ ಗರ್ಭಗತ ಶಿಶು ಉಂಬ ತೆರದಲೆ ನಿರ್ಭಯನು ತಾ ಉಂಡುಣಿಸುವನು ಸರ್ವಜೀವರಿಗೆ. ನಿರ್ಮಲತಿ ಪರಮಾಣು ಜೀವಗೆ ಅಬ್ಬುವುದೇ ಸ್ಥೂಲ ಅನ್ನ ಭೋಜನ ಅರ್ಭಕರು ಪೇಳುವರು ಕೋವಿದರಿರನ್ನು ಒಡಂಬಡರು. ಗರ್ಭಿಣಿ ಉಂಡಂತಹ ಭೋಜನ, ಗರ್ಭಿಣಿ ಸ್ತ್ರೀಯು ತಾನು ಗರ್ಭವನ್ನು ಧಾರಣ ಮಾಡಿದಂತಹ ಸ್ತ್ರೀಯು ಉಂಡಂತಹ ಆ ಅನ್ನ, ಸ್ಥೂಲ ಅನ್ನ, ಆ ರಸವಿಭಾಗವನ್ನು ಸೂಕ್ಷ್ಮನಾಳದಿಂದ ಪರಮಾತ್ಮ ಮಾಡಿ ಸೂಕ್ಷ್ಮನಾಳದಿಂದ ಗರ್ಭದ ಶಿಶುವಿಗೆ ಮುಟ್ಟಿಸ್ತಾನೆ. ಅದರಿಂದ ಶಿಶುವಿನ ದೇಹ ಬೆಳೆಯುತ್ತೆ. ಅದೇ ರೀತಿಯಾಗಿ ಗರ್ಭಗತ ಶಿಶು ಉಂಬತೆರದಲ್ಲಿ ಗರ್ಭದಲ್ಲಿರುವಂತಹ ಕೂಸಿನ ಹೇಗೆ ಬೆಳೆಯುತ್ತಾ ಇದೆಯೋ, ಊಟ ಮಾಡಿದಂತಾಗಿತ್ತು. ತಾಯಿ ಉಂಡರು ಆ ಗರ್ಭಗತ ಶಿಶು ಉಂಡು ಬೆಳೀತಾ ಇದೆಯಲ್ಲ, ಅದೇ ರೀತಿಯಾಗಿ ರೀತಿಯಾಗಿ ಉಂಡು ಪರರ ಭಯವಿಲ್ಲದಂತಹ ಪರಮಾತ್ಮ ನಿರ್ಭಯನು ತಾನುಂಡು, ಯಾರ ಭಯವೂ ಇಲ್ಲದೇ ಇರುವಂತಹ ಪರಮಾತ್ಮ ತಾನು ಉಂಡು ತನ್ನ ಸ್ವಾಖ್ಯ ಶುಭರಸವನ್ನು ತಾನು ಸ್ವೀಕಾರ ಮಾಡಿ ಸರ್ವ ಜೀವರಿಗೆ ಆ ಜೀವರ ಯೋಗ್ಯವಾಗಿರುವಂತಹ ರಸವನ್ನು, ಯೋಗ್ಯವಾದ ರಸವನ್ನು ಅವರಿಗೆ ಉಣಿಸುತ್ತಾ ಆನಂದವನ್ನು ಕೊಡ್ತಾನೆ. ಸಕಲರಿಗೆ ಮಾತೃ ಸದೃಶನಾಗಿರುವಂತಹ, ತಾಯಿ ಸದೃಶನಾಗಿರುವಂತಹ ಹರಿಂಬರೂಪನ ಶಕ್ತಿ ಇದು, ಪರಮಾತ್ಮನ ಶಕ್ತಿ ಇದು, ಬಿಂಬರೂಪಿಯಾಗಿರುವಂತಹ ಪರಮಾತ್ಮನ ಶಕ್ತಿ. ಅತಿ ನಿರ್ಮಲ, ಲೇಷವಾದರೂ ಸಾಮರ್ಥ್ಯ ಇಲ್ಲದೇ ಇರುವಂತಹ, ಸದಾ ಬಿಂಬನ ಅಧೀಮ ಅಧೀನನಾಗಿರುವಂತಹ ಸು ಪರಮಾಣುವಾಗಿರುವಂತಹ ಜೀವ ಜೀವನಿಗೆ ಕೇವಲ ಸೂಕ್ಷ್ಮ ನೋಡಿ ಎಷ್ಟು ಸೂಕ್ಷ್ಮನಾಗಿದ್ದಾನೆ. ಕುದುರೆ ಬಾಲದ ಕೊನೆಯ ಒಂದು ಬಾಲದ ಆ ಬಾಲದ ಒಂದು ಕೂದಲಿನ ಆ ಕೊನೆಯ ಭಾಗವನ್ನು ಸಹಸ್ರ ಭಾಗ ಮಾಡಿದರೆ ಎಷ್ಟಿರ್ ಅಷ್ಟು ಸೂಕ್ಷ್ಮವಾಗಿದೆಯಂತೆ ಈ ಜೀವ. ಸ್ಥೂಲಾನ್ನ ಭೋಜನ ಬೋಧೆ, ಆ ಜಡಾನ್ನ ರಸ ಚೇತನನಾಗಿರುವಂತಹ ಚೇತನ ನಿರ್ಬಲ ಜೀವನನಾಗಿರುವಂತಹ ಸಾಧ್ಯ ಏನು? ಹೊಂದಿಕೊಳ್ಳೋ ಸಾಧ್ಯ ಏನು? ಜಡಾನ್ನ ಜೀವನದಿಂದ ಜೀವನಿಗೆ ಬೆಳವಣಿಗೆ ಇಲ್ಲ, ಸ್ಥೂಲಾನ್ನ ಜೀವನಿಗೆ ಅಬ್ಬುವುದೇ ಅದು ಬೆಳವಣಿಗೆ ಇಲ್ಲ. ಅರ್ಭಕರು ಏನೂ ತಿಳಿಯದ ಬಾಲಕರು ಜ್ಞಾನಶೂನ್ಯರಾದರು ಹೀಗೆ ಹೇಳ್ತಾರೆ ಹೊರತು ಜ್ಞಾನಿಗಳು ಹೀಗೆ ಹೇಳೋದಿಲ್ಲ. ಇಲ್ಲಿ ಏನು ಹೇಳಬೇಕಾಗಿದೆ ಅಂದರೆ, ಆ ಗರ್ಭ ಸ್ತ್ರೀ ಉಂಡಂತಹ ಅನ್ನ ಹೇಗೆ ಜೀವಕ್ಕೆ ಹೋಗುತ್ತಿದೆಯೋ ಹಾಗೆ ಸ್ಥೂಲಾನ್ನ ಸ್ಥೂಲ ರಸ, ಸ್ಥೂಲ ದೇಹಕ್ಕೆ ಸೂಕ್ಷ್ಮ ರಸ, ಅನಿರುದ್ಧ ದೇಹಕ್ಕೆ ಸೂಕ್ಷ್ಮ ಅತೀ ಸೂಕ್ಷ್ಮವಾಗಿರುವಂಥ ರಸ, ಲಿಂಗ ದೇಹಕ್ಕೆ ಇನ್ನೂ ಸೂಕ್ಷ್ಮ ಅಂತ ಹೇಳಿ ಈ ರೀತಿಯಾಗಿ ಲಿಂಗ ದೇಹಕ್ಕೆ ಅದಕ್ಕೆ ಸೂಕ್ಷ್ಮ, ಅನಿರುದ್ಧ ದೇಹಕ್ಕೆ ಅದಕ್ಕಿಂತ ಸೂಕ್ಷ್ಮ, ಹೀಗೆ ಜೀವನಿಗೆ ಪರಮಾತ್ಮ ಏನು ಕೊಡಬೇಕು ಆ ಭಾಗಗಳನ್ನು, ಆ ರಸವಿಭಾಗವನ್ನು ಮಾಡ್ತಾನೆ ಅಂತ ಹೇಳಿ ತಿಳ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಅಪಚಯಗಳೆಲ್ಲ ಉಂಡು ಪಚ ಉಂಡು ಉಂಡುವುದರಿಂದ ಉಪಚಯಗಳೆಲ್ಲ ಮರಣ ಮರಗಣದೊಳಗ ಉಪಮರೆನಿಸು ಅಮರಗಣದೊಳಗೆ ಉಪಮರೆನಿಸುವರೆಲ್ಲ ಜನ್ಮಾದಿಗಳು ಮೊದಲೆಲ್ಲ. ಅಪರಿಮಿತ ಸನ್ಮಹಿಮ ಭಕ್ತರ ಪುನರ ಪುನರಾವರ್ತನನ್ನು ಮಾಡುವ ಕೃಪಣವತ್ಸಲ ಭಕ್ಸ್ವಪದ ಸೌಖ್ಯವನಿತ್ತು ಶರಣರಿಗೆ. ಶ್ರೀಹರಿಗೆ ಪರಮಾತ್ಮನಿಗೆ ಉಂಡದ್ದರಿಂದ ಬೆಳವಣಿಗೆಯಾಗಲಿ, ಸಂತೋಷವಾಗಲಿ, ಉಣದೇ ಇರುವುದರಿಂದ ಅಪಚಯಗಳಿಲ್ಲ ಅಂದರೆ ಕಡಿಮೆ ದೇಹ ಕುಗ್ಗುವಕ್ಕೆ ಆಗಲಿ, ಈ ರೀತಿಯಾಗಿ ಇದ್ಯಾವುದೂ ಆಗೋದಿಲ್ಲ. ಉಂಡದ್ದರಿಂದ ದೇಹದ ಪುಷ್ಟಿಯೂ ಇಲ್ಲ. ಯಾಕೆ ಅಂದರೆ ಇಲ್ಲದೇ ಇದ್ದರೆ ಅವನಿಗೆ ಅದನ್ನೂ ಇಲ್ಲ. ಯಾಕೆಂದರೆ ನಿತ್ಯ ತೃಪ್ತನಾಗಿದ್ದಾನೆ ಪರಮಾತ್ಮ. ಈ ಉಂಡದ್ದರಿಂದ ಅವನಿಗೆ ಶೇ ದೇಹದ ಅಭಿವೃದ್ಧಿಯ ಈ ಹಾಸ ಇತ್ಯಾದಿಗಳು ಯಾವುದೂ ಇಲ್ಲವೇ ಇಲ್ಲ. ಅಮರಗಣದೊಳಗೆ ದೇವತೆಗಳ ಸಮೂಹದಲ್ಲಿ ಉಪಮರೆನಿಸುವರಿಲ್ಲ. ಪರಮಾತ್ಮನ ಸರಿಸಮಾನರಾದವರು ಎಂದೂ ಯಾವ ಕಾಲಕ್ಕೂ ಇಲ್ಲವೇ ಇಲ್ಲ. ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ. ಜನ್ಮಾದಿಗಳು ಮೊದಲಿಲ್ಲ. ತಾಯಿ ತಾಯಿಯ ಗರ್ಭದಿಂದ ಹುಟ್ಟುವ ಗರ್ಭದಿಂದ ಬರುವಂತಹ ಜನನ ದುಃಖಾದಿಗಳು ಪರಮಾತ್ಮನಿಗೆ ಇಲ್ಲ. ಜನನರಹಿತ ಆಕೂತಿ ನಂದನ ಅಂತ ಹೇಳಿದ್ದಾರೆ. ಹಾಗಿಂದ ಪರಮಾತ್ಮನಿಗೆ ಹಾಸವಾಗಲಿ ವೃದ್ಧಿಯಾಗಲಿ ಜನನಾದಿಗಳಿಂದ ಇರುವ ಇಲ್ಲದೇ ಇರುವುದರಿಂದ ದೇವತೆಗಳ ಸಮೂಹದಲ್ಲಿ ಪರಮಾತ್ಮನ ಸಮಾನ ಎಂದು ಯಾವ ಕಾಲಕ್ಕೂ ಯಾರೂ ಇಲ್ಲವೇ ಇಲ್ಲ. ಅಪರಿಮಿತ ಸನ್ಮಹಿಮ, ಇಂತಹ ಅನಂತ ಗುಣ ಪರಿಪೂರ್ಣನಾಗಿರುವಂತಹ ಮಹಾಮಹಿಮನಾಗಿರುವಂತಹ ಪರಮಾತ್ಮ ತನ್ನ ಭಕ್ತರ, ತನ್ನ ನಿಜವಾದ ಭಕ್ತರನ್ನು ಅಪುನ ಅಪುನ ಅಪುನರಾವರ್ತರನ್ನಾಗಿ ಮಾಡುವ, ಪುನಃ ಜನ್ಮ ಕೊಟ್ಟು ಸೃಷ್ಟಿಗೆ ಪುನಃ ಬಾರದಂತೆ ಮಾಡ್ತಾನಂತೆ, ಅಂದರೆ ಮುಕ್ತರನ್ನಾಗಿ ಮಾಡ್ತಾನೆ. ಈತನೇ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ. ಕೃಪಣವತ್ಸಲ, ದೀನನನ್ನು ರಕ್ಷಿಸುವಂತಹ, ಭಕ್ತರನ್ನು ರಕ್ಷಿಸುವಂತಹ ಮಹಾಕರುಣಾ ಸಮುದ್ರನಾಗಿದ್ದಾನೆ. ಶರಣರಿಗೆ, ತನ್ನನ್ನು ನಂಬಿದಿರುವಂತಹ, ತನ್ನನ್ನು ಮೊರೆ ಹೊಕ್ಕಿರುವಂತಹ ಶರಣು ಬಂದಿರುವವರಿಗೆ ಸ್ವಪದ ಸುಖವನ್ನಿತ್ತು ಅವರವರ ಸ್ವಯೋಗ್ಯತೆಯಂತೆ ಮುಕ್ತಿಯಲ್ಲಿಟ್ಟು ನಿರಂತರ ಸುಖವಾದ ಆನಂದವನ್ನು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಬಿತ್ತ ಬೀಜ ಬಿತ್ತಿ ಬೀಜವು ಭೂಮಿಯಳು ನೀರೆತ್ತಿ ಬೆಳೆಸಿದ ಬೆಳೆಸು ಪ್ರಾಂತಕ್ಕೆ ಕೆತ್ತಿ ಮೆಲುವಂದದಲ್ಲಿ ಲಕ್ಷ್ಮೀ ರಮಣ ಲೋಕಗಳ ಮತ್ತೆ ಜೀವರ ಕರ್ಮ ಕಾಲೋತ್ಪತ್ತಿ ಸ್ಥಿತಿಲಯ ಮಾಡುತ್ತಲೇ ಸಮವರ್ತಿ ಎನಿಸುವ ಖೇದ ಮೋದಗಳೆಲ್ಲ ಅನವರತ. ಭೂಮಿಯಲ್ಲಿ ಬೀಜವು ಬಿತ್ತೇವೆ ಅಂದರೆ ಚೆನ್ನಾಗಿ ಹಸನ ಮಾಡಿದಂತಹ ಮಳೆ ಬಂದಾಗ, ಅದು ಹಸಿಯಾಗಿದ್ದಾಗ ಭೂಮಿಯಲ್ಲಿ ಧಾನ್ಯಗಳನ್ನು ಬಿತ್ತಿ ಅದು ಮೇಲೆ ಬರುವವರೆಗೂ ಅದನ್ನು ರಕ್ಷಿಸಿ ಮತ್ತೆ ಅದಕ್ಕೆ ನೀರು ಹಾಕಿ ಬೆಳೆಸಿದ ಬೆಳೆಸು ಹೇಗೆ ತೋಟಗಳಿಗೆ ಮೂಟೆಯಿಂದ ನೀರನ್ನು ಹಾಕಿ ಅನೇಕ ತರಕಾರಿ, ಹಣ್ಣು, ಹಂಪಲ ಗಿಡಗಳನ್ನು ನೆಟ್ಟು ಫಲವಾಗುವವರೆಗೆ ಅದನ್ನು ಕಾಪಾಡಿ ಪ್ರಾಂತಕ್ಕೆ ಪೂರ್ಣವಾಗಿ ಫಲ ಬಂದಿರುವಂತಹ ಆ ಬೆಳೆಗಳೆಲ್ಲ ಬಂದ ಮೇಲೆ ಕೊನೆಗೆ ಕಿತ್ತಿ ಕೆಲವು ಬೆಳೆಯನ್ನು ಕಿತ್ತಿ ತೆಗಿತೆ ಕಿತ್ತು ಗೋಧಿ ಬೀಜ ಇದು ಬೀಜಾದಿ ಜೋಳ ಬೀಜಾದಿಗಳನ್ನು ಪಲ್ಯ ತ ಪಲ್ಯಕಾಯಿ ಇತ್ಯಾದಿ ಅಂದರೆ ತರಕಾರಿಗಳನ್ನು ಕಿತ್ತಿ ತೆಗೆದು ಧಾನ್ಯ ರಾಶಾದಿಗಳನ್ನು ಮಾಡಿ ಮೆಲುವಂದದಲ್ಲಿ ಊಟ ಮಾಡುವಂತೆ ಪರಮಾತ್ಮನು ಶ್ರೀಹರಿಯು ಲಕ್ಷ್ಮೀರಮಣನಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಪ್ರಕೃತಿಗೆ ಅಭಿಮಾನಿಯಾದಂತಹ ಮಹಾಲಕ್ಷ್ಮೀ ದೇವಿಗೆ ಸಂಪತ್ತನ್ನು ಕೊಡುವಂತಹ ಪರಮಾತ್ಮ ಆ ಲ ಮಹಾಲಕ್ಷ್ಮೀ ದೇವಿಯಿಂದಲೇ ಲೋಕಗಳನ್ನು ಹದಿನಾಲ್ಕು ಲೋಕಗಳನ್ನು ಮತ್ತೆ ಮತ್ತು ಜೀವರ ಕರ್ಮ ಸಕಲ ಜೀವರ ಅನಾದಿ ಕರ್ಮ ಮೊನೆ ಮಾಡಿ ಮೊದಲು ಮಾಡಿಕೊಂಡು ಅವರವರ ಸ್ವಭಾವ ಯೋಗ್ಯ ಕರ್ಮದಂತೆ ಕಾಲೋತ್ಪತ್ತಿ ಯಾವ್ಯಾವ ಕಾಲದಲ್ಲಿ ಯಾವ ಬ್ರಹ್ಮಾಂಡದಲ್ಲಿ ಯಾವ ಜೀವರನ್ನು ಸೃಷ್ಟಿಗೆ ತರಬೇಕು, ಲಿಂಗ ಇದು ಮಾಡಿ ಅನಿರುದ್ಧ ಶರೀರ ಕೊಡಬೇಕು, ಸ್ಥೂಲ ದೇಹ ಸ್ಥೂಲ ದೇಹ ಕೊಡಬೇಕು, ಜೀವರು ಉತ್ಪತ್ತಿ ಮಾಡಬೇಕು, ಇದೆಲ್ಲ ಪರಮಾತ್ಮನ ನಿಶ್ಚಿತಾರ್ಥ.
ಹೀಗೆ ಜೀವರನ ಸೃಷ್ಟಿ, ಸ್ಥಿತಿ, ಪಾಲನ, ಲಯ, ದೇಹ ಯೋಗಾದಿಗಳ ವಿಯೋಗಾದಿಗಳನ್ನು ಮಾಡಿಸುವುದೇ ಸಂಹಾರ ಹೊರತು ಸ್ವರೂಪ ಸ್ವರೂಪತಃ ಜೀವರು ಅಚ್ಛೇದ್ಯರಾಗಿದ್ದಾರೆ, ಅಭೇದ್ಯರಾಗಿದ್ದಾರೆ. ಹೀಗೆ ಸೃಷ್ಟಿ, ಪಾಲನೆ, ಲಯ ಮೂರೂ ಕಾರ್ಯಗಳನ್ನು ಮಾಡುತ್ತಲೇ ತಾನೇ ಸ್ವತಃ ಮಾಡುತ್ತಾ ಸಮವರ್ತಿ ಎನಿಸುವ ಸಂಸಾರ ನಿತ್ಯ ಪ್ರವಾಹ ರೂಪವಾಗಿರುವಂತಹ ಸಂಸಾರವೆಂಬಂತಹ ಈ ಈ ಚಕ್ರವನ್ನು ಸಮ್ಯಕ್ ಸರಿಯಾಗಿ ಆವರ್ತಿ ನಿಪುಣತನದಿಂದ ತಿರುಗಿಸುತ್ತಾ ಪ್ರವಾಹ ರೂಪದಿಂದ ಅಂದರೆ ಬ್ರಹ್ಮಾಂಡಗಳಲ್ಲಿ ಸೃಷ್ಟಿ, ಸ್ಥಿತಿ, ಲಯ ಮೂರೂ ವ್ಯಾಪಾರಗಳನ್ನು ಮಾಡುವಂತಹ ಪರಮಾತ್ಮನಿಗೆ ಅನವರತ ನಿರಂತರದಲ್ಲಿ ಯಾವಾಗಲೂ ಖೇದ ಮೋದಗಳೆಲ್ಲ. ಸೃಷ್ಟಿ ಮಾಡುವುದರಿಂದ ಸಂತೋಷವಾಗಲಿ, ಲಯ ಮಾಡುವುದರಿಂದ ದುಃಖವಾಗಲಿ, ಇದು ಯಾವುದು ಪರಮಾತ್ಮನಿಗೆ ಇಲ್ಲ ಅಂತ ಹೇಳಿ ವೇದಗಳು ಹೇಳಿದೆ. ಆ ವೇದವನ್ನೇ ಇಲ್ಲಿ, ವೇದದ ಅರ್ಥವನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಆ ಪರಮಾತ್ಮನ ಮಹಿಮೆಯನ್ನು ದಾಸರು ಹೇಳ್ತಾ ಇದ್ದಾರೆ. ಆ ಮಹಿಮೆಯನ್ನು ಸರಿಯಾಗಿ ತಿಳಿದುಕೊಂಡು, ಪ್ರತಿ ಕ್ಷಣಕ್ಕೂ ಅವನ ಮಹಿಮೆಯನ್ನು ತಿಳಿದುಕೊಂಡು, ನಾನು ಅವನ ಅಧೀನ, ನಾವೆಲ್ಲರೂ ಅವನ ಅಧೀನ, ಪರಮಾತ್ಮನೊಬ್ಬನೇ ಸರ್ವತಂತ್ರ ಸ್ವತಂತ್ರ ಅಂತ ಹೇಳಿ ತಿಳಿದುಕೊಂಡು ಅವನ ಸ್ಮರಣೆಯನ್ನು ಮಾಡುತ್ತಾ, ಅವನ ಉಪಕಾರ ಸ್ಮರಣೆಯನ್ನು ಮಾಡುತ್ತಾ ಇರಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ Harikathamrutsar ಪಠಿಸುವರ.